Sir, Bigg Boss ನೋಡ್ತಾ ಇರಾ?
ನೋಡ್ತಾ ಇದ್ದೀವಿ.
ಯಾರು ಇಷ್ಟ ಸರ್ ನಿಮಗೆ?
ನಮಗೆ ಗಿಲ್ಲಿ ಇಷ್ಟ.
ಯಾಕೆ ಸರ್ ಗಿಲ್ಲಿ?
ಓಪನ್ ಆಗಿ ಮಾತಾಡ್ತಾರೆ ಅವರು.
ಓಪನ್ ಆಗಿ ಮಾತಾಡ್ತಾರೆ ಅಂತ.
ಹೌದು.
ಗಿಲ್ಲಿ ಬಿಟ್ರೆ
ಗಿಲ್ಲಿ ಬಿಟ್ಟರೆ ನಮಗೆ ಕಾವ್ಯ ಇಷ್ಟ.
ಕಾವ್ಯ. ಯಾಕೆ ಪೇರ್ ಅಂತಲ್ಲ?
ಪೇರು ಪ್ಲಸ್ ಅವ್ರದ್ದು ಬಾಂಡಿಂಗ್ ಚೆನ್ನಾಗಿದೆ, ಇಬ್ಬರಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿದೆ,
ಬಾಂಡಿಂಗ್ ಚೆನ್ನಾಗಿದೆ,
ಹಾಂ
ಹಾಗಾಗಿ.
ಹಾಗಾಗಿ. ಇನ್ನು ಅವ್ರು ಬಿಟ್ಟರೆ ಬೇರೆ ಯಾರು ಇಷ್ಟ ನಿಮ್ಗೆ bigg boss?
Bigg ಬಾಸಲ್ಲಿ ಇನ್ಯಾರೂ ಅಷ್ಟು ಇಷ್ಟ ಆಗಿಲ್ಲ ಸರ್.
ಹಾಂ ಹಾಂ
ಅಶ್ವಿನಿ ಗೌಡ ಬಗ್ಗೆ ಏನು ಅನಿಸ್ತಿದೆ ನಿಮಗೆ?
ಅಶ್ವಿನಿ ಗೌಡ ಎಲ್ಲದಲ್ಲೂ ಉಲ್ಟಾನೆ ಮಾತಾಡ್ತಾ ಇದ್ದಾರೆ, ಅದು ನಮಗೆ ಇಷ್ಟ ಆಗ್ತಾ ಇಲ್ಲ.
ಹಾಂ
ಇನ್ನೊಂದು ಕ ಯಾವುದನ್ನು ಎಲ್ಲ ಅವರು ಹೇಳ್ತಾರೆ ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋ ಅಂತ, ಆದರೆ ಅವರು ಯಾರಿಗೂ ಮರ್ಯಾದೆ ಕೊಡಲ್ಲ.
ಕೊಡಲ್ಲ. ಹಾಂ
ಅವರಿಗೆ ಮಾತ್ರ ನೀನು ತಾನು ಅಂತ ಹೇಳಿದ್ರೆ ಮಾತ್ರ ಅವ್ರಿಗೆ ಸಿಟ್ಟು ಬರ್ತದೆ.
ಹಾಂ
ಅವರು ಮಾತ್ರ ಯಾರಿಗೂ ನೀವು ನಾವು ಅಂತ ಮಾತಾಡಲ್ಲ. ಅದು ಎಲ್ಲ ನಮ್ಗೆ ಇಷ್ಟ ಆಗಿಲ್ಲ.
ಅಂದರೆ ಅವ್ರಿಗೊಂದು ನ್ಯಾಯ, ಬೇರೆಯವ್ರಿಗೊಂದು ನ್ಯಾಯ ಅಂತ.
ಹೌದು,
ಹಾಂ, ಅವರು ಏ ಹೋಗೋ ಬಾರೋ ಅಂತೇಳಿ ಅವ್ರು ಮಾತಾಡ್ತಾರೆ, ತಾನು ಹೋದ್ಮೇಲೆ ಮಾತಾಡ್ತಾರೆ.
ಅವರು ಮಾತಾಡ್ಬೋದು, ಹೌದು.
ಹಾಂ
ನಾ ಇವರು ಮಾತ್ರ ಏನು ಹೇಳಬಾರ್ದು ಆ ಥರದ್ರಲ್ಲಿ.
ನೀನು ಯಾರು, ಯೋಗ್ಯತೆ ಇಲ್ಲ ಅಂತೇಳಿ ಈ ಥರ ಮಾತಾಡ್ತಾರೆ.
ಹೌದು,
ಹಾಂ ಹಾಂ. ಮತ್ತೆ ಯಾರು ಯಾರು ಫೈನಲ್ಗೆ ಹೋಗ್ಬೇಕು, ಯಾರು ಗೆಲ್ಲಬೇಕು?
ಗಿಲ್ಲಿ ಗೆಲ್ಲೇಬೇಕು, ಗೆಲ್ಲೇಬೇಕು, ಗೆಲ್ತಾರೆ ಕೂಡ.
ಇಲ್ಲಿ ಗೆಲ್ಲೇಬೇಕು. ಹಾಂ, ಗೆಲ್ತಾರೆ.
ಹೌದು
ಹಾಂ,
ಗೆಲ್ತಾರೆ. ಈಗ ಗಿಲ್ಲಿ ಮೇಲೆ ಒಂದು ಕಂಪ್ಲೇಂಟ್ ಮಾಡಿದ್ದಾರೆ ಹೊರಗಡೆ, ಅದೇನೇ ಗೊತ್ತಾ ನಿಮಗೆ?
ಹೌದು. ಹಾಂ, ಇದು
ಹಾ,
ಮಹಿಳಾ ಆಯೋಗದ
ಬಟ್ಟೆ ಇದು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು.
ಬಟ್ಟೆ ಹಾಕಿದ್ರೆ ಮಹಿಳಾ ಆಯೋಗದ ದೂರು ಕೊಟ್ಟಿದ್ದಾರೆ.
ಹೌದು.
ಈಗ ಮಹಿಳಾ ಆಯೋಗ ಇರೋದೇ ದು- ದುರುಪಯೋಗ ಪಡಿಸ್ಕೊಂತ ಇರೋ ಅಂತ ಅನಿಸ್ತಾ ಇದೆಯಾ?
ಆದರೆ ಅವನಿಗೆ ಹೊಡೆದಾಗ ಮಹಿಳಾ ಯಾಕೆ ಬರ್ತಾ ಇಲ್ಲ ಅಲ್ವಾ? ಇನ್ನೊಂದು, ಅವನ ಗಿಲ್ಲಿನ ಇವಳು ಅಶ್ವಿನಿ ಅವರು ದೂರದಾಗ ಯಾಕೆ ಮಹಿಳಾ ಆಯೋಗ ಸಹ ಬರ್ತಾ ಇಲ್ಲ? ಅವರು ಯಾಕೆ ಅದನ್ನ ನೋಡ್ತಾ ಇಲ್ಲ? ಅದು ನೋಡ್ಬೇಕಲ್ವಾ? ಈಗ ಹುಡುಗರಿಗೊಂದು ನ್ಯಾಯ, ಹುಡುಗಿರಿಗೊಂದು ನ್ಯಾಯ ಅಂತ ಇರಬಾರ್ದಲ್ಲ ಯಾವತ್ತೂ. ಎಲ್ಲರೂ ಸಮಾನ ಅಂತ ಹೇಳಿದ್ರೆ ಎಲ್ಲರೂ ಸಮಾನವಾಗಿ ಇರಬೇಕು.
ಈಗ ಗಂಡಿಗೆ ನ್ಯಾಯ ಇಲ್ಲ, ಗಂಡಿಗೆ ನ್ಯಾಯ ಕೇಳಕ್ಕೆ ಯಾವ್ದಾದ್ರು ಒಂದು ಆಯೋಗ ಉಟ್ಕೋಬೇಕಾ, ಇಲ್ಲ ಒಂದು ಆಯೋಗ ಸೃಷ್ಟಿ ಮಾಡ್ಕೋಬೇಕಾ?
ಹೌದು ಹೌದು. ಸೃಷ್ಟಿ ಅಂದರೆ ಒಂದು ಪುರುಷ ಆಯೋಗ ಅಂತ ಹೇಳ್ಬಿಟ್ಟು ಒಂದು ಇರಬೇಕು ಸರ್.
ಇರ್ಬೇಕು.
ಹೌದು, ಏನೇ ಒಂದು ಕಷ್ಟ ಸುಖ ಆದ್ರೂ ಅದಕ್ಕೆ ಬರೋ ಥರ ಇರಬೇಕು.
ನಮಗೆ ಸಪೋರ್ಟ್ ಬರೀ ಹೆಣ್ಣಿಗಾದ್ರೆ ಎಲ್ಲ ಹೋಗ್ಬಿಡ್ತಾರೆ, ನಮಗೆ ಎಲ್ಲೂ ದಾರಿನೇ ಇಲ್ಲ.
ಹೌದು.
ಈಗ ಒಂದು ಚಿಕ್ಕ ವಿಷಯಕ್ಕೆ ಬಟ್ಟೆ ಬಟ್ಟೆ ಅನ್ನೋ ಒಂದು ಚಿಕ್ಕ ವಿಷಯಕ್ಕೆ ಇಷ್ಟು ಇಷ್ಟು ದೊಡ್ಡದು ಮಾಡಬೇಕಾಗಿತ್ತ?
ಇಲ್ಲ, ಮಾಡುವ ಇಶ್ಯೂ ಇರಲಿಲ್ಲ. ಅಲ್ಲೇ ಕೂಲಾಗಿ ಸಣ್ಣದ್ರಲ್ಲೇ ಹ್ಯಾಂಡಲ್ ಮಾಡ್ಬೋದಿತ್ತು. ಅವಳು ಹೊಡಿಯೋ ಮಾ ಇದರಲ್ಲಿ ಇರಲಿಲ್ಲ.
ಹಾಂ
ಯಾಕಂದರೆ ಅಲ್ಲಿ ರೂಲ್ಸ್ ಇರೋದೇ ಹ್ಯಾಂಡ್ಲಿಂಗ್, ಮ್ಯಾನ್ ಹ್ಯಾಂಡ್ಲಿಂಗ್ ಇರಬಾರ್ದು ಅಂತ, ಮಾಡಬಾರ್ದು ಅಂತ.
ಹಾಂ
ಆದರೆ ಅವಳು ಅದನ್ನ ಮಾಡಿದಾಳೆ ಅಂತನೂ ಅವನು ಅದಕ್ಕೆ ಎಕ್ಸ್ಕ್ಯೂಸ್ ಕೊಟ್ಟು ಅವಳಿಗೊಂದು ಒಂದು ಲೈಫ್ ಕೊಟ್ಟಿದ್ದ ಅಂತನೂ ಆ ಊರುಗಳು ಅದನ್ನು ಯೋಚನೆ ಮಾಡ್ದೇ ಅದನ್ನು ಕೇಸ್ ಮಾಡಿ ಮಾಡಿದ್ದಾರೆ.
ಹೌದು.
ಅದು ತಪ್ಪಿದೆ.
ಅಂದ್ರೆ ಹೊರಗಡೆ ಕಳಿಸ್ಬೇಕಾಗಿತ್ತಾ ಇಶಾ ಅವ್ರನ್ನ ಹೊಡೆದಿದ್ದಕ್ಕೆ?
ನನ್ನ ಲೆಕ್ಕ ನನ್ನ ಲೆಕ್ಕದಲ್ಲಿ ಕಳಿಸ್ಬಾರ್ದು.
ಹಾಂ
ಅದು ಅವನು ಗಿಲ್ಲಿ ಮಾಡಿದ್ದು ಕ ಸರಿಯಾಗೇ ಇದೆ.
ಹಾಂ, ಕರೆಕ್ಟ್ ಆಯ್ತು.
ಆದರೆ ಇವರು ಒಂದು ಅವನಿಗೆ ಲೈಫ್ ಕೊಟ್ಟಿದ್ದಾನಲ್ಲ, ಅವನು ಯೋಚನೆ ಮಾಡಿದಾನೆ ಅನ್ನೋದು ಆಲೋಚನೆ ಇಟ್ಕೊಂಡು ಮಹಿಳಾ ಆಯೋಗದ ಆಯೋಗದವರು ಇದನ್ನು ಯೋಚನೆ ಮಾಡಬೇಕಿತ್ತು. ಈ ಥರ ಒಂದು ಇದಕ್ಕೆ ಸಪೋರ್ಟ್ ಮಾಡಿದ್ದಾನೆ ಅಂತ ಹೇಳ್ಬಿಟ್ಟು ಮಾಡ್ಬೋದಿತ್ತು.
ಹಾಂ, ಅಂದ್ರೆ ಹೊರಗಡೆ ಅವರು ಸುಮ್ಮನೆ ಪ್ರಚಾರ ಮಾಡ್ಕೊಳ್ತಾ ಇದಾರಾ ಅಂತ ಈ ಥರ ಕೇಸ್ ಕೊಟ್ಬಿಟ್ಟು ಅಲ್ಲ ಅಂತ.
ಇರ್ಬೋದು ಸರ್, ಇರ್ಬೋದು.
ಹಾಂ
ಅವರು ಹೈಲೈಟ್ ಆಗ್ಲಿಕ್ಕೆ ಆಗಿರ್ಬಹುದು, ಹೇಳಲಿಕ್ಕೆ ಗೊತ್ತಿಲ್ಲ.
ಹಾಂ
ಓಕೆ, ನಿನ್ನೆ ಈಗ ಅಶ್ವಿನಿ ಗೌಡ ಅವರು ರಘು ಮತ್ತೆ ಅಶ್ವಿನಿ ಗಲಾಟೆ ಆಗುತ್ತೆ.
ಹೌದು
ನಿನ್ನೆ ಅಳ್ತಾ ಕುತ್ಕೊಂಡಿದ್ರು, ನಾನು ನನ್ನ ಕಳಿಸ್ಬಿಡಿ ಮನೆಗೆ, ನಾನು ಹೋಗ್ಬಿಡ್ತೀನಿ ಅಂತ.
ಸರ್. ಹೋದರೆ bigg boss ನೋಡ್ಲಿಕ್ಕೆ ತುಂಬ ಚೆನ್ನಾಗಿರುತ್ತೆ ಸರ್. ಯಾಕೆಂದರೆ ಜಗಳಕ್ಕಿಂತ ಕಾಮಿಡಿ ಜಾಸ್ತಿ ಇರುತ್ತೆ. ಹಾಗಾಗಿ
ಒಂದ್ಸಲ ಗೇಟ್ ಬಾಗಿಲು ತೆಗಿಬೇಕು ಅಂತಿದ್ದ.
ತೆಗಿಲೇಬೇಕು ಸರ್. ತೆಗೆದ್ರೆ ಅವರು ಸರ್, ಈಗ ಅವರಿದ್ದಾಗ ಬರೀ ಜಗಳನೇ ಇದೆ. ಅದೇನೇ ಅವ್ರು ಬಿಟ್ಟು ಕ್ಯಾಮ್ರಾ ಬೇರೆ ಕಡೆ ಫೋಕಸ್ ಮಾಡಿದಾಗ ಎಲ್ಲ ಕಾಮಿಡಿ ಇದೆ ಸರ್. ಹಾಗಾಗಿ ಜನಗಳು ಎಲ್ಲ ಜಗಳನ ನೋಡ್ತಾ ನೋಡೋದಕ್ಕೆ ಇಷ್ಟಪಡೋದಿಲ್ಲ, ಇದನ್ನು ಕಾಮಿಡಿನ ಕೇಳ್ತಾರೆ. ಈಗ
ಈಗ ಅಳೋದನ್ನ ಸಿಂಪತಿಯಾಗಿ ಯೂಸ್ ಮಾಡ್ಕೊಂತಿದ್ದಾರೆ ಅಶ್ವಿನಿ ಗೌಡ ಅವರು.
ಇರ್ಬೋದು ಸರ್, ಅದನ್ನೇ ಒಂದು ಅಡ್ವಾಂಟೇಜ್ ಆಗಿ ಅವರು ಮಹಿಳಾ ಇದರಲ್ಲಿ ಅದರಿಂದ ಯೂಸ್ ಮಾಡ್ಕೊಳ್ತಾ ಇರಬಹುದು ಸರ್.
ಇನ್ನೊಂದು ಧ್ರುವಂತು ಗ- ಗಿಲ್ಲಿ ಮೇಲೆ ಒಂದು ಆರೋಪ ಮಾಡ್ತಾರೆ ಲಾಸ್ಟ್ ವೀಕಲ್ಲಿ, ಗಿಲ್ಲಿ ಹತ್ರ ಮನೆ ಇದೆ, ಕಾರ್ ಇದೆ, ಕುರಿಗಳಿದೆ, ಇವನು ಬಡವ ಅಲ್ಲ, ಸುಮ್ಮನೆ ಬಡವಂತ ನಾಟಕ ಮಾಡ್ತಾ ಇದ್ದಾನೆ ಇಲ್ಲಿ ಅಂತ ಬನ್ನಿ ಹಾಕೊಂಡು.
ಹ್ಞೂ ಸರ್, ಅದು ಆ್ಯಕ್ಚುಲಾಗಿ ಅವರು ಅವನ ಬಗ್ಗೆ ಕೇಳಿ ತಿಳ್ಕೊಂಡು ಮಾಡಬೇಕು. ಅವನು ಪ್ರತಿಯೊಂದು ಬೇಸಿಂದ ಬಂದಿರೋದು ಸರ್, ಯಾವುದೇ ಬ್ಯಾಕ್ಗ್ರೌಂಡಿಂದ ಬಂದಿದೆಲ್ಲ, ಯಾವುದು ಇದಿಲ್ಲ. ಅಂಥವ್ರು ಬೆಳಿಬೇಕು ಸರ್. ಯಾಕೆಂದರೆ ಬ್ಯಾಕ್ಗ್ರೌಂಡ್ ಇದ್ದು ಬಂದವರು, ಈಗ ಧ್ರುವಂತ್ ಧ್ರುವಂತದ ಬ್ಯಾಕ್ಗ್ರೌಂಡ್ ಏನಿದೆ ಸರ್, ಎಲ್ಲ ಬ್ಯಾಡ್ ಆಗಿದೆ. ಅವರು ನಮ್ಮ ಕೊ ಕೊಡಗಿನವರೇ, ನಾನು ಕೊಡಗಿನವನು, ಅವರು ನಮ್ಮ ಕೊಡಗಿನವರೇ. ಅವ್ರು ನಮ್ಮ ಈಗ ಅವರು ಏನು ಹೇಳಿದ್ದು ಮಂಗಳೂರವರು ಅಂತ, ಆ್ಯಕ್ಚುಲಿ ಅವರು ಕೊಡ್ಲಿಪೇಟೆ ಕೊಡ್ಲಿಪೇಟೆಯವರು ಆಯಿತಾ. ಅವರು ಆ್ಯಕ್ಚುಲಾಗಿ ಕೊಡ್ಲಿಪೇಟೆ ಅಂತ ಹೇಳಿದ್ರೆ ಅಲ್ಲಿ ಇವ ರಕ್ಷಿತ ಮೇಲೆ ದೂ ದೂರು ಮಾಡಿದರು, ಅವ್ರಿಗೆ ನಮ್ಮ ಮಂಗಳೂರಲ್ಲಿ ಆ ಥರ ಮಾತಾಡಲ್ಲ ಅಂತ. ಆದರೆ ಆ್ಯಕ್ಚುಲಾಗಿ ಅವಳು ಅವನು ಕೊಡ್ಲಿಪೇಟೆ ಆಗಿರೋದ್ರಿಂದ ಕೊಡ್ಲಿಪೇಟೆದ ಸ್ಲ್ಯಾಂಗೇ ಬೇರೆ ಬೇರೆ ಇರುತ್ತೆ. ಈಗ ನಮ್ಮ ಕೊ ನಮ್ಮ ಕೊಡಗಿನ ಸ್ಲ್ಯಾಂಗ್ ಒಂದು ಇದೆ, ಅದು ಮಂಗಳೂರಿಗೆ ಕಂಪೇರ್ ಮಾಡ್ಲಿಕ್ಕೆ ಆಗಲ್ಲ. ಈಗ ಮಂಗಳೂರು ಸ್ಲ್ಯಾಂಗೇ ಬೇರೆ ಇದೆ. ಪ್ಲಸ್ ಇನ್ನೊಂದು ಒಂದು ಏನಂದರೆ, ರಕ್ಷಿತಾ ಕನ್ನಡ ಕಲಿತಾ ಇದ್ದಾಳೆ. ನಾವು ಎಷ್ಟೋ ಖುಷಿ ಪಡಬೇಕು. ಯಾಕೆ ಅಂತ ಹೇಳಿದ್ರೆ ಅವಳೊಂದು ಹುಟ್ಟಿ ಮುಂಬೈಲಿ ಹುಟ್ಟಿ ಇಲ್ಲಿ ಬಂದು ಕನ್ನಡ ಕಲಿತು ಕನ್ನಡದ ಬಗ್ಗೆ ಒಂದು ಆ ಭಾಷಾಭಿಮಾನ ಉಂಟಲ್ಲ, ಅದೊಂದು ನಾವು ಮೆಚ್ಚಲೇಬೇಕು ಯಾವತ್ತೂ. ಅದನ್ನ ಯೋಚನೆ ಮಾಡ್ದೇನೆ ಅವಳು ಆ ಥರ ಮಾತಾಡ್ತಾ ಇದ್ದಾಳೆ ಅದನ್ನ ಹೇಳ್ಬಾರ್ದಲ್ಲ ಯಾವತ್ತೂ.
ಇನ್ನೊಂದು ನಿನ್ನೆ ಎಪಿಸೋಡಲ್ಲಿ ಅನ್ಕೋತೀನಿ, ಅಶ್ವಿನಿ ಅವರು ಇವರಿಗೆ ರಕ್ಷಿತಾಗಿ ಅಮಾವಾಸ್ಯೆ ಅಂತ ಪದ ಉಪಯೋಗಿಸ್ತಾರೆ, ಅದೆಷ್ಟು ಮಟ್ಟಿಗೆ ಸರಿ ಸರ್?
ಹ್ಞೂ ಸರ್, ಅದು ಕಲ್ಲರ್ ಟೋನ್ನ ಹೇಳಿ ಮಾತಾಡೋದು ಅದು ಯಾವತ್ತೂ ಇದೆಲ್ಲ ಸರ್. ನಮ್ಮಲ್ಲೂ ಈಗ ನಮ್ಮಲ್ಲೂ ಇದು ಮಾಡ್ತಾರೆ, ಅವರು ವೈಟ್ ಇದ್ದಾರೆ, ಅವ್ರನ್ನ ಹಾಗೆ ಅಂತ ಹೇಳ್ಬಿಟ್ಟು ನಾವು ಹೇಳಲಿಕ್ಕಾಗಲ್ಲ ಆಯಿತಾ. ನಾವು ಅದರಲ್ಲಿ ಬ್ಲ್ಯಾಕು ಇದ್ದೀವಿ, ವೈಟು ಇದ್ದೀವಿ, ಅದನ್ನು ಯಾವತ್ತೂ ಹೇಳಲಿಕ್ಕಾಗಲ್ಲ. ಹಾಗೆ ಹೇಳಬೇಕು ಅಂತ ಹೇಳಿದ್ರೆ ನಮ್ಮ ಇಂಡಿಯಾದಲ್ಲಿ ಇರೋರೆಲ್ಲ ಕಪ್ಪು ಅಂತಲೇ ಹೇಳಬೇಕು. ಯಾಕೆಂತ ಹೇಳಿದ್ರೆ ಈಗ ಬ್ರಿಟಿಷರು ನಮ್ಮನ್ನ ಏನು ಅಂತ ಹೇಳಿದ್ದು, ಕಪ್ಪು ಇವರು ಅಂತಲೇ ಹೇಳಿದ್ದಲ್ವ, ಕಪ್ಪು ವರ್ಗದವರು ಅಂತ ಹೇಳ್ಬಿಟ್ಟು. ಆಗ ನಮ್ಮ ಭಾರತೀಯರೆಲ್ಲರೂ ಕಪ್ಪು ವರ್ಗ ಅಂತಲೇ ಬರಬೇಕಲ್ವ ಸರ್. ಹಾಗೆ ಅದ್ರ ಮಧ್ಯದಲ್ಲಿ ಇವರು ಮತ್ತೆ ಬಿಳಿ ಕಪ್ಪು ಅನ್ನೋದನ್ನ ಇಡಬಾರ್ದು ಯಾವತ್ತೂ.
ಅದು ಯಾವತ್ತು ಮನಸ್ಸಿಂದ ಏನಿದೆ ಅವರ. ಆ್ಯಕ್ಚುಲಾಗಿ ಈಗ ಕಂಪೇರ್ ಮಾಡಿದರೆ ಅಶ್ವಿನಿ ಗೌಡಗೂ ರಕ್ಷಿತಾಗೂ ಮ ಒಳಗೆ ಮನಸ್ಸು ಪ್ಯೂರ್ಲಿ ಹಾರ್ಟ್ ಇರೋದು ರಕ್ಷಿತಾಗೆ. ಎಲ್ಲದಕ್ಕೂ ಸಪೋರ್ಟ್ ಮಾಡಿಕೊಂಡು ಎಲ್ಲದನ್ನೂ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಈಗ ಅದರಲ್ಲೂ ಹೇಳ್ದು ಅವ್ರ ಊಟ ನಾವು ಮುಟ್ಟೋದೇ ಇಲ್ಲ ಅಂತ. ಅವ್ರು ಮಾಡಿದ ಊಟನ ಇವರು ಊಟ ಮಾಡಲಿಲ್ವಾ ಸರ್? ಬೇಡ ಅಂತ ಹೇಳಿ ಹಾಗೆ ಬಿಟ್ಟು ಹೋದ್ರ? ಇಲ್ಲ ಅಂತ ಹೇಳಿದ್ರೆ ಅವಳು ಪಾತ್ರೆ ತೊಳೆದಿದ್ದು ಪ್ರತಿಯೊಂದು ಅವಳೇ ಮಾಡಿದ್ದಲ್ವ? ಇಷ್ಟು ಟೈಮಲ್ಲಿ ಪ್ರತಿಯೊಂದು ಅಡ್ಜಸ್ಟ್ ಮಾಡ್ಕೊಂಡು ಹೋದ್ಲು. ಈಗ ಮೊನ್ನೆ ಗಿಲ್ಲಿ ಇದು ಮಾಡುವಾಗನೂ ಅವಳೇ ಬಂದು ಸಪೋರ್ಟ್ ಮಾಡಿದ್ದು. ಯಾರೂ ಬರಲಿಲ್ಲ, ಯಾರು ಬಂದರು, ಯಾರು ಬರಲಿಲ್ಲ.
ಇನ್ನೊಂದು ಗ- ಗಿಲ್ಲಿ ಯಾವಾಗಲೂ ನಮ್ಮ ವಂಶದ ಕುಡಿ ವಂಶದ ಕುಡಿ ಅಂತ ರೇಗಿಸ್ತಾ ಇರ್ತಾರೆ.
ಹೌದು
ಮತ್ತೆ ರಘು ಹತ್ರ ಕಾಮಿಡಿ ತುಂಬಾ ಚೆನ್ನಾಗಿ ಮಾಡಿ, ಏನ್ ಅನಿಸುತ್ತೆ ನಿಮಗೆ ಅವ್ರ ಬಗ್ಗೆ ಅವಾಗ?
ಹೌದು. ನನಗೆ ಅವರ ರಘು ಮತ್ತು ಗಿಲ್ಲಿದು ಕಾಂಬಿನೇಷನ್ ನಂಗೆ ತುಂಬ ಇಷ್ಟ ಆಯಿತು. ಯಾಕೆ ಅಂತ ಹೇಳಿದ್ರೆ ಅವ್ರದ್ದು ಪೇಷನ್ಸು, ರಘು ಅವ್ರದ್ದು ಪೇಷನ್ಸು, ಇವ್ರದ್ದು ಕ್ವಾಟ್ಲೆ, ಎರಡೂ ಮ್ಯಾಚ್ ಆಗ್ತಾ ಇದೆ ತುಂಬಾ. ಆ ಒಂದು ಟ್ರೆಂಡ್ ನಡೀತಾ ಇದೆ, ತುಂಬ ಖುಷಿ ಆಗ್ತಾ ಇದೆ ಅವರಿಬ್ಬರ ಇದು ಕಾಂಬಿನೇಷನ್ನು. ಲಾಸ್ಟ್ ಇಯರು ವರ್ತೂರು ಸಂತೋಷ್ ಮತ್ತು ನಮ್ಮದು ಇವರು ಇದ್ರಲ್ಲ,
ಕಾವ್ಯ ತುಕಾಲಿ.
ತುಕಾಲಿ ಸಂತೋಷ್, ತುಕಾಲಿ ಸಂತೋಷ್ ನನ್ನ ಸೀನಿಯರು. ಅವರಿಬ್ಬರದ್ದು ಕಾಂಬಿನೇಷನ್ ಇತ್ತಲ್ಲ, ಅದೇ ಥರನೇ ಒಂದು ಒಳ್ಳೆ ಕಾಂಬಿನೇಷನ್ ನಡೀತಾ ಇದೆ. ಒಳ್ಳೆ ಫ್ರೆಂಡ್ಶಿಪ್ ಬಿಲ್ಡ್ ಮಾಡ್ತಾ ಇದ್ದಾರೆ.
ಇನ್ನೊಂದು
ಮತ್ತು ಅದು ಬಿಟ್ಟರೆ ಹನುಮಂತು ಮತ್ತು ಇವರು ಧನುದು ಜೋಡಿ, ಅದೇ ಥರನೇ ಈ ವರ್ಷದಲ್ಲಿ ಇವರಿಬ್ಬರ ಜೋಡಿ ಚ ತುಂಬ ಕ್ಲಿಕ್ ಆಗ್ತಾ ಇದೆ.
ಧನು.
ಪ್ಲಸ್ಸು ಇವ್ರದ್ದು ಅದು ಪೇಷನ್ಸ್ ನಾನು ಮೆಚ್ಚಿದೆ. ಯಾಕೆಂತೇಳಿದ್ರೆ ಅವ್ರ ರಘು ಅವ್ರ ಪೇಷನ್ಸ್, ಅವರೊಂದು ಅವರ ಇದ್ದ ಇದೇ ಬೇರೆ, ಫೀಲ್ಡೇ ಬೇರೆ. ಇಲ್ಲಿ ಬಂದು ಅವರು ಆಡ್ತಾ ಇರೋ ಪೇಷನ್ಸಲ್ಲಿ ಆಡ್ತಾ ಇರೋ ಇದೇ ಬೇರೆ, ಖುಷಿ ಆಗ್ತಾ ಇದೆ.
ಅದು ಇನ್ನೊಂದು ಹೊರಗಡೆ ಟ್ರೆಂಡ್ ಆಗ್ತಾ ಇದೆ, ಒಂದು ಮೋಟು ಪತ್ಲು ಅಂತ ಒಂದು ಕಾರ್ಟೂನ್ ಬರುತ್ತೆ, ಅದನ್ನ ಕಂಪೇರ್ ಮಾಡ್ತಾ ಇದೆ, ಸೇಮ್ ಅದೇ ತರ ಇದೆ ಅಂತಲೂ ತುಂಬಾ
ಹೌದು, ಚ ಹೌದು, ಚೆನ್ನಾಗಿದೆ. ನಾನು ಹೌದು ಹೌದು ನಾನು ಅದನ್ನ ನೋಡಿದೆ. ಚ ತುಂಬ ಚೆನ್ನಾಗಿದೆ ಅದು ಮೋಟು ಪತ್ಲು ಅಂತ ಹೇಳ್ಬಿಟ್ಟು.
ಹೇಳಿ,
ನಾನು ಬೆಳಿಗ್ಗೆ ನೋಡಿದ್ದೆ ಅದನ್ನು.
ತುಂಬಾ ಕಾಂಬಿನೇಷನ್ ಚೆನ್ನಾಗಿದೆ ಅವರಿಬ್ಬರದು.
ತುಂಬ ಚೆನ್ನಾಗಿದೆ ಸರ್. ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿ ಚೆನ್ನಾಗಿದೆ ಸರ್. ಅವ್ರು ಎಷ್ಟೇ ಅವರು ಟಾರ್ಚರ್ ಮಾಡಿದ್ರು ಸಹಿತ ಇವರು ಪೇಷನ್ಸಲ್ಲಿ ಇದ್ದಾರೆ. ಯಾಕಂದರೆ ಇದಕ್ಕಿಂತ ಮುಂಚೆ ನಾನು ಅವ್ರನ್ನ ಕ್ವಾಟ್ಲೆ ಕಿಚನಲ್ಲೂ ನೋಡಿದ್ದೆ. ಆವಾಗಲೂ ಅಷ್ಟೇ, ಅಲ್ಲಿ ತುಕಾಲಿ ಸಂತು ಬಂದು ಹೋಗಿ ಅವ್ರನ್ನ ಎಷ್ಟು ಅವ್ರನ್ನ ಕಿರಿಕಿರಿ ಮಾಡಿದ್ರು ಅದು ಕೂಲಾಗಿದ್ದರು ಅವರು. ಒಂದು ಅವರ ಪರ್ಸ್ನಾಲಿಟಿಗೆ ಇವರು ಇಷ್ಟು ಪೇಷನ್ಸ್ ಇರ್ತಾರೆ ಅಂತ ಯಾರು ಅಂದ್ಕೊಂಡು ಇರೋದಿಲ್ಲ, ಅಷ್ಟು ಪೇಷನ್ಸ್ ಇದೆ. ನನಗೆ ಖುಷಿ ಆಯಿತು ಅವ್ರು ಬಂದಮೇಲೆ. ಬಂದಿದ್ದು ತುಂಬ ಇಷ್ಟ ಆಯಿತು
ಸರ್. ಇನ್ನೊಂದು ಜಾಹ್ನವಿ ಬಂದ್ಬಿಟ್ಟು ಒಂದು ಆರೋಪ ಮಾಡ್ತಾರೆ ಈಗ ಮೊನ್ನೆ ಸಾಟರ್ಡೆ ಎಪಿಸೋಡಲ್ಲಿ, ಈ bigg boss ಮನೇಲಿ ಇರೋರು ಯಾರು ಗಂಡಸರೇ ಅಲ್ಲ ಅಂತ. ಅದು ಎಷ್ಟು ಮಟ್ಟಿಗೆ ಸರಿ ಅನಿಸ್ತದೆ ಸರ್?
ಸರ್. ನಾನು ಅದನ್ನು ನೋಡಲಿಲ್ಲ, ಆ ಪೇಶ ಇದನ್ನು
ನೋಡಲಿಲ್ಲ.
ಅದನ್ನು ನೋಡಿಲ್ಲ ಅದನ್ನು ಎಪಿಸೋಡ್.
ಓಕೆ, ಯಾರು ಗೆಲ್ಬೇಕು ಕೊನೆಯದಾಗಿ?
ಗಿಲ್ಲಿನೇ ಗೆಲ್ಲಬೇಕು,
ಗಿಲ್ಲಿನೇ,
ಟಾಪ್ ಫೈವ್ ಯಾರು ಬರ್ಬೋದು?
ಗಿಲ್ಲಿನೇ ಗೆಲ್ಲಬೇಕು. ಕಾವ್ಯ, ಗಿಲ್ಲಿ, ಕಾವ್ಯ, ಅದು ಬಿಟ್ಟರೆ
ರಕ್ಷಿತಾ,
ಇನ್ಯಾರು? ಹಾಂ, ರಕ್ಷಿತಾ ಬರ್ತಾರೆ. ಅದು ಬಿಟ್ಟರೆ
ರಘು ಬರ್ಬೋದಾ?
ರಘು ಬರ್ಬೋದು.
ರಘು ಬರ್ತಾರೆ.
ಅಶ್ವಿನಿ
ಅಶ್ವಿನಿ ಬರಲ್ಲ ಸರ್, ಈಗ ಸದ್ಯದಲ್ಲೇ
ಬರಲ್ಲ.
ಟಾಪ್ ಫೈವ್ ಇರಲ್ಲ.
ಹೋಗ್ತಾರೆ ಅವರು. ಸದ್ಯ
ಈ ವಾರ ಯಾರು ಹೋಗ್ಬೋದು ಸರ್?
ಈ ವಾರ ಇನ್ನೂ ನಾಮಿನೇಟ್ ಆಗಿಲ್ಲಲ್ಲ.
ಎಲ್ಲ ಆಗಿದ್ದಾರೆ. ಧನು, ಕಾವ್ಯ, ಗಿಲ್ಲಿ ಮತ್ತೆ ರಘು ನಾಲ್ಕು ಜನ ಬಿಟ್ಟು ಮಿಕ್ಕಿದೆಲ್ಲ ಆಗಿದ್ದಾರೆ.
ನಾಲ್ಕು ಜನ ಬಿಟ್ಟು
ಧನು, ಓಕೆ,
ಧನು, ಕಾವ್ಯ, ಗಿಲ್ಲಿ, ರಘು ಇವ್ರು ಬಿಟ್ಟು ಮಿಕ್ಕಿದ ಮನೆ.
ಧನು
ಹಾ, ಧನು ಇಲ್ಲ, ಧನು ನಾಮಿನೇಟ್ ಆಗಿಲ್ಲ.
ನಾಮಿನೇಟ್ ಆಗಿಲ್ವಾ?
ಧನು, ಕಾವ್ಯ, ಗಿಲ್ಲಿ ಮತ್ತೆ ರಘು ನಾಲ್ಕು ಜನ ಆಗಿಲ್ಲ. ಮಿಕ್ಕಿದವ್ರ ಮನೆ ಮಂದಿ ಎಲ್ಲ ಆಗಿದ್ದಾರೆ.
ಆಗಿಲ್ಲ. ಅಶ್ವಿನಿ ಹೋಗ್ಬೇಕು ಸರ್.
ಅಶ್ವಿನಿ ಹೋಗ್ಬೋದಾ?
ಹೌದು. ಇಲ್ಲಾಂದರೆ ಜಾಹ್ನವಿ, ಇಲ್ಲಾಂದರೆ ರಿಷಾ.
ಜಾನ್ವಿ, ನಿಮಗೆ ಯಾರು ಹೋಗ್ಬೇಕು?
ಮೂರು ಜನದಲ್ಲಿ ಆಪ್ಷನ್ ಸರ್.
ಮೂರು ಹೆಣ್ಮಕ್ಳು.
ಮೂರು ಹೋಗಲಿ.
ಮೂರು ಹೋಗ್ಬಿಟ್ಟ.
ಅದು ಹೋದರೆ ಸರ್ ನೆಮ್ಮದಿ ಇರುತ್ತೆ ಅದು ಮನೇಲಿ.
ಈ ಮತ್ತೆ ರಿಷಾ ಮತ್ತೆ ರಾಶಿಕಾ ಗೌಡ, ಈ ರಾಶಿಕಾ ಹೇಗೆ ಆಡ್ತಾ ಇದಾರೆ ಇಬ್ರು?
ರಾಶಿಕಾ ಒಂದು ಗೇಮಲ್ಲಿ ತುಂಬ ಚೆನ್ನಾಗಿ ಅವರೇ ಆಡ್ತಾ ಇರೋದು. ಇವರು ಬರೀ ಬಿಲ್ಡಪ್ ತೊಗೊಳ್ತಾ ಇದ್ದಾರೆ ಅಷ್ಟೇ.
ರಿಷಾ ಫುಲ್ ಬಿಲ್ಡಪ್
ರಿಷಾ ಬಿಲ್ಡಪ್ ತೊಗೊಳ್ತಾ ಇದ್ದಾರೆ. ಅವರ ಬಿಲ್ಡಪ್ ನಮಗೆ ಇಷ್ಟ ಆಗ್ತಾ ಇಲ್ಲ.
ಇಷ್ಟ. ಸೂರಜ್
ಹೌದು. ಸೂರಜ್ ಪರವಾಗಿಲ್ಲ ಸರ್. ಅನ್ ಹೌದು,
ಸೂರಜ್ ಪರವಾಗಿಲ್ಲ. ಇನ್ನೊಂದು ಅಭಿಷೇಕ್ ಅವ್ರದ್ದು ಎಲ್ಲೂ ಆಡ್ತಾ ಕಾಣಿಸ್ತಾನೆ ಇಲ್ಲ ಅಭಿಷೇಕ್.
ಕಾಣಿಸ್ತಾನೆ ಇಲ್ಲ. ಹೌದು, ಅವರು ಅವರು ಅಂತ.
ಹೇಗೆ ಅವ್ರು ಹೇಗೆ?